ನಮಸ್ತೆ ಎಲ್ರಿಗೂ, ನಾನು ಶ್ರೀಹರಿ Localfarmers YouTube ಚಾನಲಿಂದ. ನಾನಿವತ್ತು ಪುನರ್ಪುಳಿ ಸಿಪ್ಪೆಯಿಂದ ಯಾವ ರೀತಿಯಲ್ಲಿ ಒಂದು ಸಣ್ಣ ರಸಂ ಮಾಡಿಬಿಟ್ಟು 30 ನಿಮಿಷದಲ್ಲಿ ಊಟಕ್ಕೆ ರೆಡಿ ಮಾಡಬಹುದು ಅಂತ ಹೇಳಿ ನಾನಿವತ್ತು ನಮ್ಮ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ.
ನಾನು ಇವತ್ತು 3 ಜನರಿಗೆ ಊಟ ಮಾಡಲು ಬೇಕಷ್ಟು ಬೆಳ್ತಿಗೆ ಅನ್ನ ಮಾಡುತ್ತೇನೆ. ಮೊದಲಿಗೆ ಸಣ್ಣ ಗ್ಲಾಸಲ್ಲಿ 2 ಗ್ಲಾಸ್ ಆಗುವಷ್ಟು ಅಕ್ಕಿ ನಾನು ತೆಗೆದುಕೊಂಡಿದ್ದೇನೆ. ಹೆಚ್ಚು ಜನ ಇದ್ದರೆ ಅದಕ್ಕೆ ಅನುಗುಣವಾಗಿ ಹೆಚ್ಚು ಅಕ್ಕಿಯನ್ನು ಹಾಕಬೇಕಾಗಿ ಬರ್ತದೆ. 4 ಬಾರಿ ನೀರನ್ನು ಬದಲಾಯಿಸಿಕೊಂಡು ಅಕ್ಕಿಯನ್ನು ಚೆನ್ನಾಗಿ ತೊಳೆಯುತ್ತೇನೆ. ಯಾಕಂದರೆ ಈ ಅಕ್ಕಿಯಲ್ಲಿ ಕೆಮಿಕಲ್ ಪೌಡರ್ಸ್ಗಳು ಇರುತ್ತವೆ. ಆ ಪೌಡರ್ಸ್ಗಳನ್ನು ಚೆನ್ನಾಗಿ ನಾವು ತೊಳೆದಾಗ ನೀರಿನ ಮುಖಾಂತರ ಹೊರಗಡೆ ಹೋಗುತ್ತೆ. ಒಳ್ಳೆಯ ಅಕ್ಕಿ ನಮಗೆ ದೊರೆಯುತ್ತದೆ. 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ಆಗುವಷ್ಟು ನೀರು ನಾವು ಹಾಕ್ಕೋಬೇಕು. ನಾನಿಲ್ಲಿ 2 ಗ್ಲಾಸ್ ಅಕ್ಕಿ ತಗೊಂಡಿದ್ದೇನೆ. ಹಾಗೆ ನಾನು 4 ಗ್ಲಾಸ್ ಮತ್ತು ಸ್ವಲ್ಪ ಜಾಸ್ತಿ ನೀರನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗಾಗಿ ನಾನು ಬೇಯುವಾಗ ಈ ಉಪ್ಪನ್ನು ಹಾಕ್ಕೊಳ್ತೀನಿ. ನೋಡಿ, ಈ ರೀತಿಯಲ್ಲಿ ಉಪ್ಪು ಹಾಕಿದ್ದೇನೆ. ಕುಕ್ಕರಲ್ಲಿ 3 ವಿಷಲ್ ಆಗುವವರೆಗೆ ನಾನು ಬೇಯಿಸ್ತೇನೆ. ನೋಡಿ, ನಾನೀಗ ಒಂದು ರಸಂ ಮಾಡಲಿಕ್ಕೆ ಒಂದು 3 ಪುನರ್ಪುಳಿಯದ್ದು ಸಿಪ್ಪೆ ತಗೊಂಡಿದ್ದೀನಿ. ಒಂದು 6ರಿಂದ 7 ಸಿಪ್ಪೆಗಳು ಸಾಕಾಗ್ತದೆ. ಹಾಗೆ ನಮಗೆ ಬೆಲ್ಲ ಬೇಕು, ಉಪ್ಪು ಬೇಕು. ಇದು 3 ಹಾಕಿಬಿಟ್ಟು ನಾವು ಬೇಯಿಸ್ತೇವೆ. ಹಾಗೆ ಒಗ್ಗರಣೆ ಹಾಕಲಿಕ್ಕೆ ತೆಂಗಿನೆಣ್ಣೆ, ಮೆಣಸು, ಸಾಸಿವೆ, ಹಾಗೆ ನಾನು ಈರುಳ್ಳಿ ಕೂಡ ತಗೊಂಡಿದ್ದೀನಿ. ಇಷ್ಟು ಸಿಪ್ಪೆ 3-4 ಜನರಿಗೆ ಧಾರಾಳ ಸಾಕಾಗಿರುತ್ತೆ ರಸಂ ಮಾಡಲಿಕ್ಕಾಗಿ. ಸೊ ಅದಕ್ಕೆ ನಾನು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಸಿಪ್ಪೆಗಳನ್ನು ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ, ಮತ್ತು ಸ್ವಲ್ಪ ನೀರು ಕೂಡ ಇದಕ್ಕೆ ಎರಿತೀನಿ. ನೀರು 2-3 ಗ್ಲಾಸು ಸಾಕು, ಇಲ್ಲ ಸ್ವಲ್ಪ ಜಾಸ್ತಿ ಬೇಕಾದರೆ 5-6 ಗ್ಲಾಸ್ ಕೂಡ ಹಾಕ್ಕೋಬೋದು. ನಂತರ ನಾನು ಬೆಂಕಿ ಉರಿಸ್ಬಿಟ್ಟು ಸ್ವಲ್ಪ ಒಂದು 10 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ತೇನೆ. 10-15 ನಿಮಿಷದಲ್ಲಿ ನೋಡಿ ಅದರ ಬಣ್ಣ ಕೂಡ ಬದಲಾಗ್ತಾ ಬಂತು, ಕೆಂಪು ಬಣ್ಣಕ್ಕೆ ಬಂತು. ಆಗ ನಾನೊಂದು ಬೆಲ್ಲ ತುಂಡು ಹಾಕ್ಬಿಟ್ಟು ಚೆನ್ನಾಗಿ ಮತ್ತೆ ಕುದಿಸ್ತೇನೆ. ಈಗ ಕುಕ್ಕರ್ 3 ವಿಷಿಲಾಯಿತು. ಹಾಗೆ ನಾನು ಆಫ್ ಮಾಡಿಬಿಟ್ಟೆ. ಹಾಗೆ ಒಂದು ಒಗ್ಗರಣೆ ಹಾಕುವ ಅಂತೇಳಿ ಒಗ್ಗರಣೆಗೆ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಒಗ್ಗರಣೆಗೆ ನಾವು ತೆಂಗಿನೆಣ್ಣೆ ಉಪಯೋಗ ಮಾಡೋದು. ನಮ್ಮ ಮನೆಯಲ್ಲಿ ಎಲ್ಲದಕ್ಕೂ ಸಹ ತೆಂಗಿನೆಣ್ಣೆ. ಹಾಗೆ ನಾನು ಸಾಸಿವೆ ಹಾಕ್ಕೊಳ್ತೀನಿ. ನಂತರ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ನಾನು ಈ ಮೆಣಸನ್ನು ಇಟ್ಟಿದ್ದೀನಿ, ಅದನ್ನು ಕೂಡ ಇದಕ್ಕೆ ಹಾಕ್ತೀನಿ. ನಂತರ ಇದು ಚೆನ್ನಾಗಿ ಒಂದು ಕೆಂಪು ಬಣ್ಣಕ್ಕೆ ಬರಬೇಕು. ಸ್ವಲ್ಪ ಕೆಂಪು ಬಣ್ಣ ಬಂದ ತಕ್ಷಣ ಇದಕ್ಕೆ ಮತ್ತೆ ಈರುಳ್ಳಿ ಪೀಸ್ಗಳನ್ನು ಹಾಕ್ಕೊಳ್ತೀನಿ. ನೋಡಿ, ಚೆನ್ನಾಗಿ ಈರುಳ್ಳಿ ಪೀಸ್ಗಳು ಕೆಂಪು ಕೆಂಪು ಬಣ್ಣಕ್ಕೆ ಬಂತು. ಹಾಗೆ ಅದನ್ನು ಚೆನ್ನಾಗಿ ಈ ಕೆಂಪು ಕೆಂಪು ಬಣ್ಣಕ್ಕೆ ಬಂದಿರುವಂತಹ ರಸಂಗೆ ಹಾಕ್ಕೊಂಡ್ಬಿಡ್ತೀನಿ.
ಈಗ ನಾವು ಕುಕ್ಕರನ್ನು ಓಪನ್ ಮಾಡುವ. ಕುಕ್ಕರ್ನಲ್ಲಿ ವಿಜಿಲ್ ಪೂರ್ತಿಯಾಗಿ ಹೋಗಿರಬೇಕು. ಸ್ವಲ್ಪ ಎತ್ತಿಬಿಟ್ಟು ನೋಡಬೇಕು. ನಂತರ ಕವರ್ ತೆಗೆದಿದ್ದೀನಿ. ನೋಡಿ, ಅನ್ನ ತುಂಬ ಚೆನ್ನಾಗಿ ಬೆಂದಿದೆ. ನೋಡಿ, ತುಂಬ ಬಿಡಿ ಬಿಡಿಯಾಗಿ ಬಂದಿದೆ. ಪುನರ್ಪುಳಿ ರಸಂ ನಮಗೆ ಊಟಕ್ಕೆ ರೆಡಿ ಆಯಿತು. ಹಾಗೆ ಕಾಡಿನಲ್ಲಿ ಸಿಗುವ ಚಿಗುರಿನ ಚಟ್ನಿ ಒಂದು ರೆಡಿ ಮಾಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಇದನ್ನು ಯಾವ ರೀತಿ ಮಾಡಿದ್ದು ತೋರಿಸ್ತೇನೆ ನಾನು.
ॐ सहना भवतु सहना भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ शान्ति शान्ति शान्तिः।
Kokum rasam ಇದು ಪಿತ್ತ ಶಮನಕ್ಕೆ ತುಂಬ ಒಂದು ಉಪಕಾರಿಯಾಗಿರುತ್ತೆ. ತಲೆ ಸಿಡಿತಾ ಇರುತ್ತೆ, ಮತ್ತು ಏನು ಊಟ ಮಾಡೋದು ಬೇಡ, ಈ ರೀತಿಯಲ್ಲಿ ಆಗುವವರಿಗೆ ತುಂಬ ಒಳ್ಳೆಯದಾದಂತಹ ಒಂದು ರಸಂ. Kokum rasam ಹೇಗೆ ಮಾಡೋದು ಅಂತೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಹೇಳಿ ಭಾವಿಸಿದ್ದೀನಿ.
ಇನ್ನಷ್ಟು ವಿಡಿಯೋಸ್ಗೆ ನಮ್ಮ Localfarmers YouTube channel subscribe ಮಾಡಿ. ಧನ್ಯವಾದಗಳು.